ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಬಿಜೆಪಿ ಜೆಡಿಎಸ್ ಅಂದ್ರೆ ಎನ್ ಡಿ ಎ ಕೆಲವು ಪ್ರಮುಖ ತೀರ್ಮಾನಗಳನ್ನ ಮಾಡಿದೆ. ಅಧಿಕೃತ ಘೋಷಣೆ ಅಷ್ಟೇ ಬಾಕಿ, ಇನ್ನೇನು ಅವ್ರು ಘೋಷಣೆ ಮಾಡ್ತಾರೆ, ಅದಕ್ಕೂ ಮೊದಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದ್ ಕಡೆ ಕಾಂಗ್ರೆಸ್ ಕೂಡ ಕೆಲವು ತೀರ್ಮಾನವನ್ನ ಮಾಡಿದೆ. ಹಾಗಾದ್ರೆ ಬಿಜೆಪಿ ಜೆಡಿಎಸ್ ಮಾಡಿರೋ ತೀರ್ಮಾನ ಏನು? ಅಭ್ಯರ್ಥಿಯನ್ನ ಅಕೈರ್ ಮಾಡಿದ್ದಾರಾ? ಕ್ಷೇತ್ರವನ್ನ ಯಾರಿಗೆ ಬಿಟ್ಕೊಡೋದು ಅಂತ ತೀರ್ಮಾನ ಆಗಿದೆ? ಚುನಾವಣೆಯ ನೇತೃತ್ವವನ್ನ ಯಾರು ವಹಿಸ್ತಾರೆ? ಅದು ಬಿಜೆಪಿ ಜೆಡಿಎಸ್ನ ತೀರ್ಮಾನ. ಇನ್ನೊಂದ್ ಕಡೆ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಓಡಾಡ್ತಿದ್ರಲ್ಲ, ಅದೇ ರೀತಿ ಆಗುತ್ತಾ? ಅಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ? ಏನು ಕಾರ್ಯತಂತ್ರವನ್ನ ಕಾಂಗ್ರೆಸ್ ಹೆಣೆದಿದೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚನ್ನಪಟ್ಟಣ ಉಪಚುನಾವಣೆ ಇಡೀ ರಾಜ್ಯದ ಗಮನ ಸೆಳೀತಾ ಇರುವಂತಹ ಕ್ಷೇತ್ರ ಇದು. ಡಿ ಕೆ ಶಿವಕುಮಾರ್ ಅವರಂತೂ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡಿದ್ದಾರೆ ಈ ಕ್ಷೇತ್ರವನ್ನ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಅವರು ಕೇಂದ್ರ ಸಚಿವರಾದ ನಂತರ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಇದೊಂದು ಅವಕಾಶ. ನರೇಂದ್ರ ಮೋದಿ ಅವ್ರ ಮುಂದೆ, ಅಮಿತ್ ಶಾ ಅವ್ರ ಮುಂದೆ, ಅಂದ್ರೆ ಬಿಜೆಪಿ ಹೈಕಮಾಂಡ್ ಮುಂದೆ ನೀವೇನ್ ತೀರ್ಮಾನ ಮಾಡಿದ್ದೀರಿ, ನನಗೆ ಕೇಂದ್ರ ಸಚಿವ ಸ್ಥಾನವನ್ನ ಕೊಡುವಂತ ತೀರ್ಮಾನ ಮಾಡಿದ್ರಿ, ಅದು ಸರಿ ಅಂತ ಹೇಳಿ ಪ್ರೂವ್ ಮಾಡಬೇಕಾಗಿದೆ ಅವರು. ಅದಕ್ಕೋಸ್ಕರ ಈ ಚುನಾವಣೆಯನ್ನ ಅವರೊಂದು ಅವಕಾಶ ಅಂತ ನೋಡ್ತಿದ್ದಾರೆ. ಹೀಗಿರುವಾಗ ಅಲ್ಲಿ ಒಂದು ಸಹಜವಾದ ಸಂಘರ್ಷ ಇದೆ ಬಿಜೆಪಿ ಹಾಗೂ ಜೆ ಡಿ ಎಸ್ನ ನಡುವೆ ತಳಮಟ್ಟದಲ್ಲಿ. ಅದೇ ಕಾರಣಕ್ಕಾಗಿ ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಬಿಜೆಪಿ ಅವ್ರ ಕ್ಯಾಂಡಿಡೇಟ್ ಆಗ್ತಾರಾ, ಜೆ ಡಿ ಎಸ್ ಅವ್ರ ಕ್ಯಾಂಡಿಡೇಟ್ ಆಗ್ತಾರಾ? ಬಿಜೆಪಿಗೆ ಬಿಟ್ಕೊಡ್ತಾರಾ, ಜೆ ಡಿ ಎಸ್ಗೆ ಬಿಟ್ಕೊಡ್ತಾರಾ? ಕುಮಾರಸ್ವಾಮಿ ಏನ್ ಮಾಡ್ತಾರೆ? ಅವರದೇ ಕ್ಷೇತ್ರ ಅದು, ಜೆ ಡಿ ಎಸ್ನ ಭದ್ರಕೋಟೆ. ಹೀಗಿರುವಾಗ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾರಾ? ಈ ಎಲ್ಲ ಚರ್ಚೆಗಳು ಸಹಜ. ಆದರೆ ಒಂದು ಮೆಸೇಜ್ ಕ್ಲಿಯರ್ ಆಗಿದೆ ಈಗ, ಒಂದು ತೀರ್ಮಾನ ಸ್ಪಷ್ಟವಾಗಿದೆ. ಚನ್ನಪಟ್ಟಣ ಕ್ಷೇತ್ರ ಜೆ ಡಿ ಎಸ್ಗೆ ಬಿಟ್ಕೊಡೋದು ಅನ್ನೋದು ಅಂತಿಮ ಆಗಿದೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯೇ ಕಣಕ್ಕಿಳಿಯೋದು, ಅಂದ್ರೆ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಅಂತ ಆಗ್ತಾರೆ. ಹಾಗಾದ್ರೆ ಈಗ ಬರುವ ಪ್ರಶ್ನೆ, ಹಾಗಾದ್ರೆ ಸಿ ಪಿ ಯೋಗೇಶ್ವರ್ ಕತೆ ಏನು? ಜೆ ಡಿ ಎಸ್ನ ಅಭ್ಯರ್ಥಿ ಅನ್ನೋದಾದ್ರೆ ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಯಾಕಂದ್ರೆ ಮೊದಲಿದ್ದಿದ್ದು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರೀಗ ಎಂ ಪಿ ಆಗಿ ಹೋಗಾಯ್ತು, ಕೇಂದ್ರ ಸಚಿವರು ಆಗಾಯ್ತು. ಹಾಗಾದ್ರೆ ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಅದು ಎರಡನೇ ಪ್ರಶ್ನೆ. ಹಾಗೆ ಮೂರನೇ ಪ್ರಶ್ನೆ, ಜೆ ಡಿ ಎಸ್ಗೆ ಬಿಟ್ಕೊಟ್ರು ಅಂದ ಕೂಡಲೇ ಬಿಜೆಪಿ ಅವರೆಲ್ಲ ಸುಮ್ಮನಿರ್ತಾರ? ಅವ್ರು ಸಹಕಾರ ಕೊಡ್ತಾರಾ? ಯೋಗೇಶ್ವರ್ ಒಳೆ ಇಟ್ಕೊಡಲ್ವಾ? ಸಹಜವಾಗಿ ಚರ್ಚೆ ಆಗ್ತಾ ಇದೆ. ಇದೆಲ್ಲಕ್ಕೂ ಉತ್ತರವನ್ನ ಕಂಡುಕೊಂಡಿದ್ದಾರೆ. ಏನು? ನಂಬರ್ ಒನ್, ಈಗ ಬಿಜೆಪಿಯಿಂದ ಸಹಜವಾಗಿ ಯೋಗೇಶ್ವರಲ್ಲಿ ಆಸ್ಪಿರೆಂಟ್ ಇದ್ರು, ಜೆ ಡಿ ಎಸ್ಗೆ ಬಿಟ್ಕೊಡೋದು ಅಂತ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ ಅನ್ನೋದು ಮೊದಲನೇ ಪ್ರಶ್ನೆ. ಸಿ, ಅವ್ರು ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ, ನಾನು ಇಂಡಿಪೆಂಡೆಂಟ್ ಆಗೋ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ.
ಯಾಕಂದ್ರೆ ಅವರು ಅಲ್ಲಿ ತಮ್ಮದೇ ಆದ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಶಕ್ತಿಯನ್ನು ಹೊಂದಿದ್ದಾರೆ, ಪಕ್ಷೇತರವಾಗಿ ಗೆದ್ದು ತೋರಿಸಿದ್ದಾರೆ ಅವರು. ಹೀಗಾಗಿ ಆದ್ರೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಅವರಿಗೆ, ಅದು ಬಹಳ ಇಂಟ್ರೆಸ್ಟಿಂಗ್. ಅವ್ರು ಹೇಳಿದ್ದಾರೆ ಇಂಡಿಪೆಂಡೆಂಟ್ ಆಗಾದ್ರೂ ಸ್ಪರ್ಧೆ ಮಾಡ್ತೀನಿ ಅಂತ. ಆದ್ರೆ ಒಂದು ಆಯ್ಕೆ ಅವರ ಮುಂದಿದೆ. ಏನು ನೋಡಿ, ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡಲಾಗಿದೆ. ಜೆ ಡಿ ಎಸ್ನಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ನಿಲ್ಲಿಸಬೇಕು ಅಂತ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಜಯಮುತ್ತು ಇದ್ದಾರೆ, ಅವರು ಒಕ್ಕಲಿಗ ಸಂಘದ ನಿರ್ದೇಶಕರಾಗಿಯೂ ಕೆಲಸ ಮಾಡ್ತಿದ್ದಾರೆ. ಸುಮಾರು ಹತ್ತು ಹದಿನೈದು ವರ್ಷದಿಂದ ಅವರು ಕೂಡ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದರು. ಆದರೆ ಕುಮಾರಸ್ವಾಮಿಯವರೇ ಕ್ಯಾಂಡಿಡೇಟ್ ಆಗಿದ್ರಿಂದ ಕೇಳಕ್ಕೆ ಅವಕಾಶ ಇರಲಿಲ್ಲ. ಈಗ ಒಂದು ಅವಕಾಶ ಬಂದಿದೆ ಅಂತ ಅವರು ನಿರೀಕ್ಷೆಯಲ್ಲಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಜಯಮುತ್ತಿಗೆ ಟಿಕೆಟ್ ಕೊಡೋಣ ಅನ್ನುವಂಥ ಆಲೋಚನೆಯಲ್ಲೇ ಇದ್ದಾರೆ. ಆದರೆ ಒಂದು ವೇಳೆ C P Yogeshwar J D ಎಸ್ಗೆ ಬಂದು ಜೆ ಡಿ ಎಸ್ನಿಂದ ಅಭ್ಯರ್ಥಿ ಆಗೋದಾದ್ರೆ ಅವರಿಗೆ ಅವಕಾಶ ಕೊಡುವ ಆಲೋಚನೆಯನ್ನು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಅಲ್ಲಿಗೆ ಸಿ ಪಿ ಯೋಗೇಶ್ವರ್ಗೆ ಡೋರ್ ಕ್ಲೋಸ್ಡ್ ಅಂತ ಏನಿಲ್ಲ, ಅವರಿಗೆ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಆಗದೆ ಇರ್ಬೋದು. ಆದ್ರೆ ಜೆ ಡಿ ಎಸ್ಗೆ ಸೇರ್ಪಡೆಗೊಂಡು ಜೆ ಡಿ ಎಸ್ನಿಂದ ಕ್ಯಾಂಡಿಡೇಟ್ ಆಗೋದಾದ್ರೆ ಅವರಿಗೆ ಅವಕಾಶ ಇದೆ. ಇದು ಯಾವ ರೀತಿ ಫಾರ್ಮುಲಾ ಅಂದ್ರೆ, ಸಿ ದೇವೇಗೌಡರಲ್ಲಿಯೇ ಮಂಜುನಾಥ್ ಅವರು ಅವರು ಬಿಜೆಪಿಗೆ ಹೋಗಿ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿಲ್ವಾ ಬೆಂಗಳೂರು ಗ್ರಾಮಾಂತರಕ್ಕೆ ಎಂ ಪಿ ಎಲೆಕ್ಷನ್ಗೆ? ಅದೇ ರೀತಿ ಈಗ ಬಿಜೆಪಿಯಲ್ಲಿರುವಂತಹ C P Yogeshwar J D ಎಸ್ಗೆ ಬಂದು ಜೆ ಡಿ ಎಸ್ನಿಂದ ಚನ್ನಪಟ್ಟಣದಲ್ಲಿ ಕ್ಯಾಂಡಿಡೇಟ್ ಆಗಲಿ. ಇದು ಕುಮಾರಸ್ವಾಮಿ ಅವರು ಕೊಡ್ತಾ ಇರುವಂತ ಕಟ್ಟ ಕಡೆಯ ಆಫರ್. ಇದನ್ನ ಯೋಗೇಶ್ವರ್ ಅವರು ಒಪ್ಕೊಂಡ್ರೆ ಅವರಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ಇಲ್ಲ ಅಂದ್ರೆ ಜಯಮುತ್ತು ಅವರು ಕ್ಯಾಂಡಿಡೇಟ್ ಆಗ್ತಾರೆ. ಇದು ಮೇಲ್ನೋಟಕ್ಕೆ ಸ್ಪಷ್ಟ, ಯಾವುದೇ ಅನುಮಾನ ಇಲ್ಲ ಇದರಲ್ಲಿ. ಅಲ್ಲಿಗೆ ಕ್ಯಾಂಡಿಡೇಟ್ ವಿಚಾರವಾಗಿ ಇದ್ದಂತ ಪ್ರಶ್ನೆ ನಿಮಗೆ ಉತ್ತರ ಸಿಕ್ತು, ಏನ್ ಮಾಡ್ತಾರೆ ಕುಮಾರಸ್ವಾಮಿ ಹಾಗಾದ್ರೆ ಏನ್ ಮಾಡ್ತಾರೆ ಅಂತ. ಈಗ ಬರೋ ಪ್ರಶ್ನೆ ಸಿ ಪಿ ಯೋಗೇಶ್ವರ್ ಏನ್ ಮಾಡ್ತಾರೆ ಅಂತ. ಸಿ ಅವರೀಗ ತೀರ್ಮಾನ ಮಾಡಬೇಕು, ನಾನು ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಆಗ್ಬೇಕಾ ಅಥವಾ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋದು ಒಳ್ಳೇದಾ? ಯಾಕಂದ್ರೆ ನೋಡಿ, ಅಲ್ಲಿ ಜೆ ಡಿ ಎಸ್ಗೆ ತನ್ನದೇ ಆದ ದೊಡ್ಡ ಶಕ್ತಿ ಇದೆ. ಜೆ ಡಿ ಎಸ್ನಿಂದ ಸಿ ಪಿ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೆ ಕ್ಲಿಯರ್ ಕಟ್ ವಿನ್ ಅನ್ನುವಂಥ ಮೆಸೇಜ್ ಇದೆ. ಸರ್ವೆಗಳಲ್ಲೂ ಅದೇ ರೀತಿಯ ರಿಪೋರ್ಟ್ ಬಂದಿದೆ. ಹೀಗಿರುವಾಗ ಸಿ ಪಿ ಯೋಗೇಶ್ವರ್ ತಾನು ಶಾಸಕ ಆಗಬೇಕು ಅನ್ನೋದನ್ನಷ್ಟೇ ಆಲೋಚನೆ ಮಾಡೋದಾದ್ರೆ ಅವರಿಗೆ ಅವಕಾಶ ಇದೆ. ಇಲ್ಲ, ಬಿಜೆಪಿಯಲ್ಲಿ ನನ್ನ ಸೀನಿಯಾರಿಟಿ ಏನಾಗಬೇಕು, ಬಿಜೆಪಿಯಲ್ಲಿದ್ರೆ ನಾನು ಆರಾಮಾಗಿ ಮುಂದೆ ಮತ್ತೆ ಮಿನಿಸ್ಟರ್ ಆಗ್ತೀನಿ, ಜೆ ಡಿ ಎಸ್ ಅಲ್ಲಿ ಮುಂದೆ ಮಿನಿಸ್ಟರ್ ಆಗೋಕ್ಕಾಗುತ್ತಾ, ಇವೆಲ್ಲ ಆಲೋಚನೆ ಮಾಡಿದ್ರೆ ಅವರಿಗೆ ಅವಕಾಶ ಇಲ್ಲ, ಅವರು ಅವಕಾಶವನ್ನು ಕಳ್ಕೊತಾರೆ. ಇಲ್ಲ ನಾನು ಜೆ ಡಿ ಎಸ್ಗೆ ಹೋಗಿ ಕ್ಯಾಂಡಿಡೇಟ್ ಆಗಲ್ಲ ಅನ್ನೋದಾದ್ರೆ ಅವ್ರಿಗೆ ಅವಕಾಶ ಸಿಗ್ಲಿಕ್ಕಿಲ್ಲ. ಒಂದು ದೊಡ್ಡ ರಿಸ್ಕ್ ತಗೊಂಡವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಬೇಕಾಗುತ್ತೆ. ಇದು ಅವರ ಮುಂದೆ ಇರುವಂತ ಈಗ ಸವಾಲು. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, let us wait and see. ಯಾಕಂದ್ರೆ ಸಿ ಪಿ ಯೋಗೇಶ್ವರ್ ಕೂಡ ತುಂಬಾ ಅಳೆದು ತೂಗಿ ಆಲೋಚನೆ ಮಾಡಿಯೇ ಹೆಜ್ಜೆಯನ್ನ ಇಡ್ತಾರೆ.
ಮತ್ತು ಅವರಿಗೆ ತಮ್ಮದೇ ಆದ ಶಕ್ತಿ ಖಂಡಿತವಾಗಿಯೂ ಇದೆ ಅಲ್ಲಿ. ಅದು ಗೆಲುವನ್ನ ಸಾಧಿಸುವಲ್ಲಿ ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಸಣ್ಣ ಮಾರ್ಜಿನಲ್ಲಿ ಅವರು ಎರಡೆರಡು ಬಾರಿ ಸೋತಿರ್ಬೋದು, ಆದರೆ ತಮ್ಮ ಶಕ್ತಿಯನ್ನ ಅವರು ಪ್ರೂವ್ ಮಾಡಿದ್ದಾರೆ. ಈಗ ಅವ್ರ ಮುಂದೆ ಮತ್ತೊಂದು ಸವಾಲನ್ನೋ ರೀತಿಯಲ್ಲೇ ಬಂದಿದೆ. ಏನ್ ಮಾಡೋದು? ಬಿಜೆಪಿಯನ್ನು ಬಿಟ್ಟು ಜೆ ಡಿ ಎಸ್ಗೆ ಹೋಗೋದಾ ಅಥವಾ ಬಿಜೆಪಿಯಲ್ಲಿ ಇರೋದಾ? ಈ ಪ್ರಶ್ನೆ ಸಹಜವಾಗಿ ಅವ್ರನ್ನ ಕಾಡ್ತಾ ಇದೆ ಅನ್ನುವಂಥದ್ದು. ಅದ್ರ ಜೊತೆಗೆ ಚುನಾವಣೆಯ ನೇತೃತ್ವವನ್ನ ಯಾರು ವಹಿಸ್ತಾರೆ? ಇದು ಮೂರನೇ ಪ್ರಶ್ನೆ. ಕುಮಾರಸ್ವಾಮಿಯವರೇ ವಹಿಸ್ತಾರೆ. ಈ ಚುನಾವಣೆಯ ನೇತೃತ್ವವನ್ನ, ಈ ಉಪಚುನಾವಣೆಯ ಜವಾಬ್ದಾರಿಯನ್ನ ಕುಮಾರಸ್ವಾಮಿ ಅವರು ತೆಗೆದುಕೊಳ್ತಾ ಇದ್ದಾರೆ. ಅವರು ಈ ಚುನಾವಣೆಯನ್ನು ನಾನು ಗೆಲ್ಲಿಸ್ಕೊಂಡು ಬರ್ತೇನೆ ಅಂತ ಪಣ ತೊಟ್ಟು ನಿಂತಿದ್ದಾರೆ. ಹೀಗಾಗಿ ಸಹಜವಾಗಿ ಈಗ ಕುಮಾರಸ್ವಾಮಿಯವರಿಗೂ ಕೂಡ ಪ್ರತಿಷ್ಠೆಯ ಪ್ರಶ್ನೆ ಆಗುತ್ತೆ ಇದು. ಕೇಂದ್ರ ಸಚಿವರಾಗಿ ಮೊಟ್ಟ ಮೊದಲ ಸವಾಲು. ಇದನ್ನ ಗೆಲ್ಲಿಸ್ಕೊಂಡು ಹೋದ್ರೆ ಅವ್ರಿಗೆ ಇನ್ನೂ ಗೌರವ ಹೆಚ್ಚಾಗುತ್ತೆ ಮೋದಿಯವರ ಸಂಪುಟದಲ್ಲಿ. ಆ ದೃಷ್ಟಿಯಿಂದ ಕುಮಾರಸ್ವಾಮಿ ಅವರು ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಚುನಾವಣೆಯನ್ನ ಮಾಡ್ತಾರೆ. ಬಹುಶಃ ಅದೇ ಕಾರಣಕ್ಕಾಗಿ ಸಿ ಪಿ ಯೋಗೇಶ್ವರ್ಗೆ ಈ ಆಫರ್ನ ಕೊಟ್ಟಿರೋದು. ಮತ್ತೆ ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ ಹೇಗೆ ಬರುತ್ತೆ, ಅಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ದಿನ ಬೆಳಗ್ಗೆ ಹೇಳ್ತಿರೋದೇನು, ನಿಖಿಲ್ ಕ್ಯಾಂಡಿಡೇಟ್ ಆಗ್ಲಿ, ನಿಖಿಲ್ ಕ್ಯಾಂಡಿಡೇಟ್ ಆಗ್ಲಿ. ನೋ, ನಿಖಿಲ್ ಕ್ಯಾಂಡಿಡೇಟ್ ಆಗುವಂತ ಪ್ರಶ್ನೆಯೇ ಇಲ್ಲ. That's ruled out. ಇದು ಕುಮಾರಸ್ವಾಮಿ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ನಿಖಿಲ್ ಈಗ ಸ್ಪರ್ಧೆ ಮಾಡಲ್ಲ, ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್ ಆಯ್ತು, ಜೆ ಡಿ ಎಸ್ ಕ್ಷೇತ್ರ ಹೋಗುತ್ತೆ, ಒಂದೋ ಸಾಮಾನ್ಯ ಕಾರ್ಯಕರ್ತ ಇಲ್ಲ C P Yogeshwar, Nikhil candidate ಅಲ್ಲ, ಹಾಗೂ ದೇವೇಗೌಡರ ಕುಟುಂಬದ ಯಾರೂ ಕೂಡ ಕ್ಯಾಂಡಿಡೇಟ್ ಆಗಲ್ಲ. ಕೆಲವರು ಹೇಳ್ತಾ ಇದ್ರು ಏನು ಅನಿತಾ ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ಇನ್ ಕೆಲವರು ಹೇಳ್ತಿದ್ರು ಈಗ ಎಂ ಪಿ ಆದ್ರೆ ಡಾಕ್ಟರ್ ಮಂಜುನಾಥ್ ಅವರ ಪತ್ನಿ ಅನುಸೂಯ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ನೋ, ಅದು ಯಾವುದೂ ಇಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸೊ ಇಲ್ಲಿಗೆ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಜೆಡಿಎಸ್ ನ ತೀರ್ಮಾನಗಳು ಸ್ಪಷ್ಟ ಆಯಿತು. ಹಾಗಾದ್ರೆ ಕಾಂಗ್ರೆಸ್ನ ತೀರ್ಮಾನ ಏನು? ಆ ಚುನಾವಣೆಯ ಜವಾಬ್ದಾರಿಯನ್ನ ಡಿ ಕೆ ಶಿವಕುಮಾರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಆಗ್ತಾರೋ ಬಿಡ್ತಾರೋ, ಆದ್ರೆ ಅವ್ರದೇ ಜವಾಬ್ದಾರಿ ಗೆಲ್ಲಿಸ್ಕೊಂಡು ಬರುವಂಥದ್ದು. ಅವರು ಕೂಡ ಅಲ್ಲಿ ಅಳೆದು ತೂಗು ನೋಡ್ತಾ ಇದ್ದಾರೆ. ಸಿ ಪಿ ಯೋಗೇಶ್ವರ್ ಒಂದ್ ವೇಳೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದ್ರೆ ಕಾಂಗ್ರೆಸ್ನಿಂದ ವೀಕ್ ಕ್ಯಾಂಡಿಡೇಟ್ ಹಾಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡು ನೆಕ್ಸ್ಟ್ ಕಾಂಗ್ರೆಸ್ಗೆ ತೆಗೆದುಕೊಳ್ಳೋಣ ಅನ್ನೋ ಆಲೋಚನೆಯಲ್ಲೂ ಅವರಿದ್ದಾರೆ. ಸೊ ಈ ಎಲ್ಲ ಸ್ವತಂತ್ರವನ್ನ ಈಗ ಡಿ ಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಕೊಟ್ಟಿದೆ. D K Shivakumar J D S BJP candidate ಯಾರು ಅನ್ನೋದನ್ನ ನೋಡಿಯೇ ತಮ್ಮ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡ್ತಾರೆ. ಇದಿಷ್ಟು ಕಾಂಗ್ರೆಸ್ನಲ್ಲಾಗಿರುವಂತ ತೀರ್ಮಾನಗಳು. ನಿಮ್ಮ ಪ್ರಕಾರ J D S BJP N D A ತೀರ್ಮಾನ ಹಾಗೂ ಕಾಂಗ್ರೆಸ್ನ ತೀರ್ಮಾನ ನೋಡಿದ್ರೆ ಯಾರು ಅಡ್ವಾಂಟೇಜಿಯಸ್ ಪೊಸಿಷನ್ ಇದ್ದಾರೆ? Number one. Number two, C P Yogeshwar J D S ನಿಂದ ಕ್ಯಾಂಡಿಡೇಟ್ ಆಗ್ಬೇಕಾ ಅಥವಾ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಬೇಕಾ? ಈ ಚುನಾವಣಾ ಕಣದಲ್ಲಿ ಗೆಲ್ಲೋದು ಯಾರು? ಕುಮಾರಸ್ವಾಮಿ ಅವರ, ಡಿ ಕೆ ಶಿವಕುಮಾರ್ ಅವರ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.